ನಮಸ್ಕಾರ ಸ್ನೇಹಿತರೆ, ಮೂಡಾ ಪ್ರಕರಣದಲ್ಲಿ ಮೈಸೂರಿನ ಲೋಕಾಯುಕ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಎಫ್ಐಆರ್ ಅನ್ನು ಹಾಕಬೇಕು ಅಂತ ಹೇಳಿ ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶವನ್ನು ವಿಧಿಸುವ ಮೂಲಕ ಮೂಡಾ ವಿವಾದಕ್ಕೆ ಹೊಸ ತಿರುವು ಕಾಣಿಸ್ಕೊಟ್ರು. ಈಗ ಎಫ್ಐಆರ್ ಹಾಕಿದ್ಮೇಲೆ ತನಿಖೆ ಶುರುವಾಗುತ್ತೆ. ತನಿಖೆ ಶುರು ಆದ್ಮೇಲೆ ದಾಖಲೆಗಳ ಸಂಗ್ರಹ, ಆರೋಪಿಯಿಂದ ಸ್ಟೇಟ್ಮೆಂಟು ಅಥವಾ ದೂರು ಕೊಟ್ಟವರಿಂದ ಸ್ಟೇಟ್ಮೆಂಟು, ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹ, ಇವೆಲ್ಲವೂ ಕೂಡ ಆಗುತ್ತೆ. ಆದರೆ ತಮ್ಮ ರಾಜಕೀಯ ಬದುಕಿನ ಅಗ್ನಿ ಪರೀಕ್ಷೆಯನ್ನು ಎದುರಿಸುತ್ತಿರುವ ಸಿದ್ದರಾಮಯ್ಯ ಅವರ ಭವಿಷ್ಯ ಏನು ಎನ್ನುವ ಒಂದು ಪ್ರಶ್ನೆ. ಅಂದ್ರೆ ತಮ್ಮ ರಾಜಕೀಯ ಬದುಕಲ್ಲಿ ಒಂದು ದೊಡ್ಡ ಸವಾಲನ್ನು ಎದುರಿಸುವಂತಹ ಅಗ್ನಿ ಪರೀಕ್ಷೆಯ ಸಂಕಷ್ಟದ ಘಟ್ಟವನ್ನ ಸಿದ್ದರಾಮಯ್ಯ ಎದುರಿಸ್ತಾ ಇದ್ದಾರೆ. ಹಾಗಾದ್ರೆ ಮುಂದೆ ಏನೆಲ್ಲ ಆಗಬಹುದು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಜನಪ್ರತಿನಿಧಿಗಳ ನ್ಯಾಯಾಲಯದ ನ್ಯಾಯಾಧೀಶರಾದ ಸಂತೋಷ್ ಗಜಾನನ ಹೆಗ್ಡೆ ಅವರು ಇವತ್ತು ಮೂಡಾ ಪ್ರಕರಣ ಕುರಿತಂತೆ ಹೈಕೋರ್ಟ್ನ ಆದೇಶವನ್ನ ಆಧರಿಸಿ ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಆದೇಶವನ್ನ ಕೊಟ್ಟರು. ಮತ್ತು ಹೈಕೋರ್ಟ್ ಸೂಚನೆಯ ಮೇರೆಗೆ ಅವರು ರಾಜ್ಯಪಾಲರ 17A ಪ್ರಕಾರ ಅವರು ತನಿಖೆಗೆ ಆದೇಶ ಕೊಟ್ಟಿರೋದನ್ನ ಎತ್ತಿಹಿಡಿದಿರೋದ್ರಿಂದ ಅದರ ಪ್ರಕಾರ ಮುಂದಿನ ಎಲ್ಲಾ ಕ್ರಮಗಳನ್ನ ಕೈಗೊಂಡು ಡಿಸೆಂಬರ್ 24ನೇ ತಾರೀಕಿನ ಒಳಗಾಗಿ ನಮಗೆ ವಿವರವನ್ನ ಸಲ್ಲಿಸಬೇಕು ಅಂತ ಹೇಳೋದ್ರ ಮೂಲಕ ಇಡೀ ಮೂಡಾ ಪ್ರಕರಣ ಒಂದು ಕ್ಲೈಮ್ಯಾಕ್ಸ್ ಘಟ್ಟಕ್ಕೆ ಬಂತು. ಕ್ಲೈಮ್ಯಾಕ್ಸ್. ಹಾಗಾದ್ರೆ ಕ್ಲೈಮ್ಯಾಕ್ಸ್ ಹೇಗೆ, ಕ್ಲೈಮ್ಯಾಕ್ಸ್ ಯಾಕಾಗುತ್ತೆ? ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಬದುಕಿನ ಅಗ್ನಿ ಪರೀಕ್ಷೆಯನ್ನು ಎದುರಿಸ್ತಾ ಇದ್ದಾರೆ. ಅಂದ್ರೆ ದೊಡ್ಡ ಸವಾಲು ಅವರ. ಇನ್ನೇನು ಕೆಲವೇ ವರ್ಷಗಳಲ್ಲಿ ಅವರು ಚುನಾವಣಾ ರಾಜಕಾರಣದಿಂದ ಅವರು ನಿವೃತ್ತರಾಗುವ ಹೊತ್ತಲ್ಲಿ ಇಂಥ ಸವಾಲನ್ನ ಎದುರಿಸಿ ನಿಲ್ಲುವಂತಹ ಒಂದು ಕಠಿಣ ಸಂದಿಗ್ಧ ಪರಿಸ್ಥಿತಿ ಅವರಿಗೆ ಎದುರಾಗಿದೆ. ತಮ್ಮ ರಾಜಕೀಯ ಬದುಕಿನ ಉದ್ದಕ್ಕೂ ವಿವಿಧ ಘಟ್ಟಗಳಲ್ಲಿ, ವಿವಿಧ ಮಜಲುಗಳಲ್ಲಿ ಕ್ಲೀನ್ ಎನ್ನುವ ಇಮೇಜ್ ಅನ್ನ ಪಡ್ಕೊಂಡು ಬಂದಂತಹ ಸಿದ್ದರಾಮಯ್ಯನವರು ತನ್ನ ಎರಡನೆಯ ಅವಧಿಯಲ್ಲಿ ಮೂಡಾ ಪ್ರಕರಣದ ಕಳಂಕವನ್ನ ಅವರು ಅಂಟಿಸ್ಕೊಂಡು ಅದನ್ನ ಎದುರಿಸಬೇಕಾದಂತಹ ಒಂದು ಸ್ಥಿತಿ ಬಂದಿರೋದಿದೆಯಲ್ಲ, ಅದು ಈ ಕಾಲಘಟ್ಟದ ಒಂದು ದೊಡ್ಡ ವಿದ್ಯಮಾನವಾಗಿ ಪರಿಣಮಿಸಿದೆ. ಇವತ್ತು ಹೈಕೋರ್ಟ್ ತನ್ನ ಜಡ್ಜ್ಮೆಂಟ್ ಅನ್ನ ಹೇಳ್ತಾ, ರಾಜ್ಯಪಾಲರ ಆದೇಶವನ್ನ ಎತ್ತಿ ಹಿಡಿತಾ ಒಂದು ಹೇಳುತ್ತೆ, ಯಾವುದೇ ತನಿಖೆಯಿಂದ ಹಿಂಜರಿಯಬೇಡಿ, ಹಾಗೇನೆ ನಿಮ್ಮ ಮೇಲೆ ಬಂದಿರುವ ಆರೋಪದ ಮುಸುಕು ತಿಳಿಯಾಗಲಿ. ಇದನ್ನ ಸ್ಪೆಸಿಫಿಕ್ ಆಗಿ ಸಿದ್ದರಾಮಯ್ಯನವರು ಹೇಳ್ತಾರೆ. ಅಂದ್ರೆ ನಿಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳುವ ನೀವು 62 ಕೋಟಿ ರೂಪಾಯಿನ ಕೇಳಿ ಅಂತ ಓಪನ್ ಪಬ್ಲಿಕ್ ಅಲ್ಲಿ ನಿಂತು ಸ್ಟೇಟ್ಮೆಂಟ್ ಅನ್ನ ಹೇಗ್ ಮಾಡಿದ್ರಿ? ಸಂಬಂಧ ಇಲ್ಲದೆ ಹೋದ್ರೆ 62 ಕೋಟಿ ರೂಪಾಯಿ ಯಾಕೆ ಕೇಳಿದ್ರಿ ಅನ್ನುವ ಮುಖ್ಯ ಪ್ರಶ್ನೆನೇ ಎದುರಾಗಿದೆ. ಜೊತೆಗೆ ನಿಮ್ಮ ಅಧಿಕಾರ ಅವಧಿಯಲ್ಲಿ ವಿವಿಧ ಘಟ್ಟದಲ್ಲಿ ಮೀಟಿಂಗ್ಗಳು ಆಗಿರೋದ್ರಿಂದ, ಜೊತೆಗೆ ಅಂತಿಮವಾಗಿ ಬೆನಿಫಿಷರೀಸು, ಇದರ ಫಲಾನುಭವಿಗಳು ಮುಖ್ಯಮಂತ್ರಿಗಳ ಕುಟುಂಬದವರಾಗಿರೋದ್ರಿಂದ ಮುಖ್ಯಮಂತ್ರಿಯ ಮೇಲೆ ಅನುಮಾನದ ತೂಗುಗತಿ ಇದೆ ಅನ್ನುವ ಅರ್ಥದಲ್ಲಿ ಹೈಕೋರ್ಟ್ ಹೇಳಿರೋದ್ರಿಂದ ಈ ಎಲ್ಲ ಪ್ರಶ್ನೆಗಳಿಗೆ ತನಿಖೆಯಿಂದ ಉತ್ತರ ಬರಬೇಕಾಗುತ್ತೆ. ಹೈಕೋರ್ಟ್ ಒಂದು ಸೂಪರ್ಫಿಷಿಯಲ್ ಮೇಲ್ನೋಟಕ್ಕೆ ಆಗುವಂತಹ ಪ್ರಶ್ನೆಗಳನ್ನು ಎತ್ತಿದೆ. ಇದು ಬಹುತೇಕ ನೈತಿಕ ಪ್ರಶ್ನೆಗಳೂ ಅಡಗಿವೆ. ಆದ್ರೆ ಇಲ್ಲಿ ಸ್ಪೆಸಿಫಿಕ್ ಎಂಕ್ವೈರಿ ಆರ್ಡರ್ ಮಾಡಿರೋದ್ರಿಂದ ನಾನು ಈ ಹಗರಣದಲ್ಲಿ ಆರೋಪಿ ಅಲ್ಲ, ಪಾಲ್ಗೊಂಡಿಲ್ಲ ಅನ್ನೋದನ್ನ ಸಿದ್ದರಾಮಯ್ಯ ಪ್ರೂವ್ ಮಾಡಬೇಕಾಗಿದೆ. ಇಲ್ಲ ಸಿಎಂ ನೇರ ಪ್ರಭಾವದಿಂದಲೇ, ಸಿಎಂ ಅವರ ಪ್ರಭಾವದಿಂದಲೇ ಅವರ ಕುಟುಂಬದ ಸದಸ್ಯರಿಗೆ 14 ಸೈಟ್ಗಳಿಂದ ಸ್ಯಾಂಕ್ಷನ್ ಆಗಿದೆ, ಸ್ಯಾಂಕ್ಷನ್ ಮಾಡಲಾಗಿದೆ, ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ಅವರ ಎದುರಾಳಿಗಳು ಪ್ರೂವ್ ಮಾಡಬೇಕಾಗಿದೆ. ಅದಕ್ಕೆ ನಾನು ಹೇಳಿದ್ದು ಇದು ಕ್ಲೈಮ್ಯಾಕ್ಸ್ ಅಂತ. ಇಲ್ಲಿವರೆಗೆ ರಾಜ್ಯಪಾಲರು ಸ್ಯಾಂಕ್ಷನ್ಗೆ ಅನುಮತಿಯನ್ನ ಕೊಟ್ಟಿದ್ದು, ಅದರಲ್ಲಿ 218 ಕ್ಯಾನ್ಸಲ್ ಮಾಡಿ 17A ಪ್ರಕಾರ ಹೈಕೋರ್ಟ್ ಅನುಮತಿಯನ್ನ ಕೊಟ್ಟಿರೋದು ಒಂದು ಘಟ್ಟ. ಅಂದ್ರೆ ಹೈಕೋರ್ಟ್ ಏನೇ ಇಂಟರ್ಪ್ರಿಟೇಷನ್ ಮಾಡಿದ್ರು ಕೂಡ ಈ ಬಗ್ಗೆ ತನಿಖೆ ನಡೀಲಿ. ನೀವೇ ಸಿಎಂ ಆಗಿದ್ದು ನಿಮ್ಮ ಫಲಾನುಭವಿಗಳು ನಿಮ್ಮ ಕುಟುಂಬದವರಾಗಿರೋದ್ರಿಂದ, ಅನುಮಾನ ನಿಮ್ಮ ಮೇಲೆ ಇರೋದ್ರಿಂದ ಇದು ತನಿಖೆ ನಡೀಲಿ. 56 ಕೋಟಿ ರೂಪಾಯಿಗಳ ಭೂ ವಹಿವಾಟು ನಡೆದಿರೋದ್ರಿಂದ ತನಿಖೆ ನಡೀಲಿ. ಬೆನಿಫಿಷರಿ ಒಬ್ಬ ಕಾಮನ್ ಮ್ಯಾನ್ ಆಗಿದ್ರೆ ಅಥವಾ ಯಾರೋ ಆಗಿದ್ರೆ ಇಲ್ಲಿ ಎಷ್ಟು ಸಿಗ್ನಿಫಿಕೆನ್ಸ್ ಬರ್ತಿರ್ಲಿಲ್ಲ ಅನ್ನೋ ಮಾತನ್ನ ಹೇಳಿದೆ. ಇದು ತನಿಖೆಗೆ ಆರ್ಡರ್ ಎತ್ತಿ ಹಿಡಿದಿರೋದು. ಆದ್ರೆ ಈಗ ತನಿಖೆನಲ್ಲಿ ಬರೀ ಸೂಪರ್ಫಿಷಿಯಲ್ ಮೇಲ್ನೋಟದ ದಾಖಲೆಗಳು, ಸ್ಟೇಟ್ಮೆಂಟ್ಗಳು ಸಾಲದು, ಇದನ್ನು ಪ್ರೂವ್ ಆಗ್ಬೇಕಾಗಿದೆ. ಅಂದ್ರೆ ವಿವಿಧ ಘಟ್ಟಗಳಲ್ಲಿ ಏನೆಲ್ಲ ಆಯ್ತು, ಅಂದ್ರೆ ಸಿಎಂ ಆಗಿದ್ದಾಗ ಯಾವ್ಯಾವ ಮೀಟಿಂಗ್ ನಡೀತು, ಈ ಮೀಟಿಂಗ್ ಅಲ್ಲಿ ಸಿದ್ದರಾಮಯ್ಯನ ಡೈರೆಕ್ಷನ್ಸ್ ಕೊಟ್ಟಿದ್ರ, ಈ ಮೀಟಿಂಗ್ ಅಲ್ಲಿ ಪರೋಕ್ಷವಾಗಿ ಅಧಿಕಾರಿಗಳಿಗೆ ಹೇಳಿದ್ರ, ಹಾಗಾದ್ರೆ ಸಿಎಂ ಪತ್ನಿಗೆ ಹೇಳ್ದವ್ರು ಯಾರು, ಆ ಜಾಗವನ್ನ ಸ್ಯಾಂಕ್ಷನ್ ಮಾಡಿದವ್ರು ಯಾರು, ಇದರಲ್ಲಿ ಸಿದ್ದರಾಮಯ್ಯನವ್ರ ಕೈವಾಡ ಇತ್ತ, 50-50 ಸೈಟು ಹಂಚಿಕೆಯನ್ನ, ಆ ನಿಯಮಾವಳಿಗಳನ್ನ ಸಿದ್ದರಾಮಯ್ಯನವರು ಅವರು ತಮ್ಮ ಭೂಮಿ ಅಲಾಟ್ಮೆಂಟ್ ತಮ್ಮ ಕುಟುಂಬಕ್ಕೆ ಈಸಿಯಾಗಲಿ ಅಂತ ಆ ಆದೇಶವನ್ನು ತಂದ, ಇಡೀ ರಾಜ್ಯಕ್ಕೆ ಅನ್ವಯವಾಗುವ ಆದೇಶವನ್ನ ತನ್ನ ಕೇಸಿಗೋಸ್ಕರ ತಂದ್ರ, ಅದು ಪ್ರೂವ್ ಆಗ್ಬೇಕಾಗುತ್ತೆ. ಅದು ಸ್ಟೇಟ್ಮೆಂಟ್ ಅಲ್ಲ. ಅಥವಾ ಜನರಲ್ ಆಗಿ ತಂದು ವಾಪಸ್ ತಗೊಂಡ್ರ, ಇದರಲ್ಲಿ ಅಧಿಕಾರಿಗಳ ಪಾಲೆಷ್ಟು? ಕೆಲವು ಸರಿ ಅಧಿಕಾರಿಗಳೇ, ಓ ಅವ್ರು ಸಿಎಂ ಇದ್ದಾರೆ, ಅವ್ರು ಶ್ರೀಮತಿ ಇದ್ದಾರೆ, ನಾವು ಕೊಟ್ಬಿಡೋಣ ಯಾಕಪ್ಪ, ಹೌದು. ಕೆಲವು ಸರಿ ಅವ್ರ ಪ್ರಭಾವನೂ ಇರಲ್ಲ, ಹೇಳೂ ಇರಲ್ಲ, ಇವರೇ ಕೊಟ್ಬಿಟ್ಟಿರ್ತಾರೆ. ಹೀಗಾಗಿ ಇಲ್ಲಿ ಸಿದ್ದರಾಮಯ್ಯನವರು ಪ್ರೂವ್ ಮಾಡ್ಬೇಕಾಗಿರೋದು ನಾನು ಇನ್ನೋಸೆಂಟು, ನನ್ನ ಪ್ರಭಾವ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಬೇಕಾಗುತ್ತೆ.
ಎರಡನೇದು, ಆರೋಪಿಗಳು ಅದ್ರ ಬಗ್ಗೆ ದೂರುದಾರರು ಕೂಡ ಇಲ್ಲಿ ಸಿದ್ದರಾಮಯ್ಯನವರೇ ಭಾಗಿಗಳು ಅನ್ನುವಂತಹ ದಾಖಲೆಗಳನ್ನು ಕೂಡ ಕೊಟ್ಟು ಪ್ರೂವ್ ಮಾಡ್ಬೇಕಾಗಿ ಬರುತ್ತೆ. ಜೊತೆಗೆ ತನಿಖೆ ನಡೀತಿರೋದ್ರಿಂದ ಪೊಲೀಸ್ನವರು, ಲೋಕಾಯುಕ್ತ ಪೊಲೀಸರು ದಾಖಲೆಗಳನ್ನ ಸಂಗ್ರಹಿಸಿ ವಿವಿಧ ಮೂಲಗಳಿಂದ ಈ ಪ್ರಕರಣವನ್ನ ಬಿಗಿ ಮಾಡಬೇಕಾಗಿ ಬರುತ್ತೆ. ಇದರಲ್ಲಿ ಸಿಎಂ ಪಾಲ್ಗೊಂಡಿದಾರೋ ಇಲ್ವೋ ಅನ್ನೋದನ್ನ ತನಿಖೆಯಿಂದ ಸತ್ಯಾಂಶ ಬೆಳಕಿಗೆ ಬರಬೇಕಾಗ್ಬರುತ್ತೆ. ಇದು 3 ತಿಂಗಳು ಅವಧಿ ಕೊಟ್ಟಿರೋದ್ರಿಂದ ಆ 3 ತಿಂಗಳ ಅವಧಿ ಮುಖ್ಯಮಂತ್ರಿಗಳ ಪಾಲಿಗೆ ಅದು ಒಂದು ರೀತಿಯಲ್ಲಿ ಅದನ್ನ ಆ ಸಂದರ್ಭದಲ್ಲಿ ನಡೆಯುವ ವಿದ್ಯಮಾನ, ಆ ಸಂದರ್ಭದಲ್ಲಿ ನಡೆಯುವ ಯಾತನೆ, ಅವರ ಮನಸ್ಸಿನ ಮೇಲೆ ಉಂಟಾಗುವ ಪರಿಣಾಮ, ದಶಕಗಳ ಕಾಲ ಒಂದು ರೀತಿಯಲ್ಲಿ ರಾಜಕೀಯವಾಗಿ ಬಲಿಷ್ಠವಾಗಿ ಮಾಡಿದಂತಹ ಒಬ್ಬ ನಾಯಕ ತಮ್ಮ ಈ ಹಂತದಲ್ಲಿ ಇಂತಹ ಅಲಿಗೇಷನ್ ಅನ್ನ ಎದುರಿಸಬೇಕಾಗಿರುವಂತದ್ದು. ಯಾಕೆಂದ್ರೆ ಇದು ಜಯಲಲಿತಾ ಅವರಿಗೆ ಇಂಥದ್ದೊಂದು ಕೇಸನ್ನ ಎದುರಿಸಿದ್ರು. ಆ ಕಾಲಕ್ಕೆ ಮಹಾರಾಷ್ಟ್ರ ಸಿಎಂ ಅಬ್ದುಲ್ ರೆಹಮಾನ್ ಆಂಟುಲೆ ಇಂಥದ್ದೊಂದು ಕೇಸನ್ನ ಎದುರಿಸಿದ್ರು. ಲಾಲು ಪ್ರಸಾದ್ ಯಾದವ್ ಅವರು ಇಂಥದ್ದನ್ನ ಗವರ್ನರ್ ಇಂದ ಸ್ಯಾಂಕ್ಷನ್ ಅನ್ನ ಎದುರಿಸಿದ್ರು. ಇದೀಗ ಯಡಿಯೂರಪ್ಪ ಎದುರಿಸಿದ್ರು, ಈಗ ಸಿದ್ದರಾಮಯ್ಯ ಎದುರಿಸಿದ್ದಾರೆ. ಈ ಎಲ್ಲ ರಾಜಕಾರಣಿಗಳು ತಮ್ಮದೇ ಒಂದು ರೀತಿಯಲ್ಲಿ ಹಲವು ಹಗರಣಗಳ ಸುಳಿಗೆ ಸಿಕ್ಕಿ ಹೇಗೆ ರಾಜಕೀಯವಾಗಿ ಸಂಕಷ್ಟಗಳನ್ನ ಎದುರಿಸಬೇಕಾಯ್ತು ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಆದ್ರೆ ಸಿದ್ದರಾಮಯ್ಯನವರಿಗೆ ಏನಾಗುತ್ತೆ, ಕರ್ನಾಟಕದ ಒಬ್ಬ ಹಿಂದುಳಿದ ವರ್ಗಗಳ ಬಲಿಷ್ಠ ನಾಯಕನ ಕತೆ ಏನಾಗಬಹುದು ಅನ್ನುವಂತಹ ಕುತೂಹಲದ ಜೊತೆಗೆ ಮುಂದಿನ ವಿದ್ಯಮಾನಗಳ ಬಗ್ಗೆ ನಾನು ಏನಾಗಬಹುದು ಎನ್ನುವ ನಿರೀಕ್ಷೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.